ಕಾಲೇಜ್ ನಡೆಸೋಕ್ಕೆ ತಿಂಗಳಿಗೆ 1 ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತ ಅನ್ಕೋಣ. ದೊಡ್ಡ ಕಾಲೇಜ್, ನಾರ್ಮಲ್ ಡೊನೇಷನ್ ಸೀಟ್ ಕೊಟ್ಟವನಿಗೆ 10 ಲಕ್ಷ ಇದ್ದರೆ ಇವನಿಗೊಂದು 2 ಲಕ್ಷದ ಮುಗಿಸ್ಕೊಳ್ಳುತ್ತೆ. ಈಗ ಬರೀ ಇಂಥವರೇ ಸೇರ್ಕೊಂಡ್ಬಿಟ್ರು ಅಂತ ಅನ್ಕೋಣ, ಕಡಿಮೆ ಫೀಸ್ ಕೊಡೋರೇ ಬಂದು ಸೇರ್ಕೊಂಡ್ರು ಅಂತ ಅನ್ಕೋಣ. ಆವಾಗ ಯಾವ ಥರದ ಟೀಚರ್ಸ್ ಸಿಗ್ತಾರೆ? ಮ್ಯಾನೇಜ್ಮೆಂಟು ಬೆಳೆಸಬಾರ್ದು, ಅವ್ರಿಗೆ ಸಪ್ರೇಟ್ ಜಾಗ ಇವ್ರಿಗೆ ಸಪ್ರೇಟ್ ಜಾಗ ತೋರಿಸ್ಬಾರ್ದು. ನೀನು 95% ತೊಗೊಂಡಿದ್ಯಾ ನೋಡು, ನಿನಗೂ ಅದೇ ಟೀಚಿಂಗು, 40% ಅವ್ರಿಗೂ ಅದೇ ಟೀಚಿಂಗು. ಈ ತಲೆಯಲ್ಲಿ ಹುಳ ಬಂದುಬಿಟ್ರೆ ಇವರಿಗೆ,
Management of mad monkey mind. ಈ ಮಂಕಿ ಮೈಂಡ್ ಬರೀ ಒಬ್ಬೊಬ್ಬರಿಗೆ ಇಂಡಿವಿಜುವಲಿಸ್ಟಿಕ್ ಆಗಿರುತ್ತಾ ಅಂತ ಹೇಳಿದ್ರೆ, ಇಂಡಿವಿಜುವಲಿಸ್ಟಿಕ್ ಆಗಿದ್ದು ಅದು ಅತಿರೇಕಕ್ಕೆ ಹೋದರೆ ಸಮಾಜದಲ್ಲಿ ತಪ್ಪು ಗ್ರಹಿಕೆಗಳಾಗತ್ತೆ, ಕೆಟ್ಟ ಪ್ರಭಾವವನ್ನು ಬೀರಬಹುದು, ಅದರಿಂದ ಸಾಕಷ್ಟು ಕೊಲ್ಯಾಟ್ರಲ್ ಡ್ಯಾಮೇಜಸ್ ಕೂಡ ಆಗುತ್ತೆ. ಹಾಗಾದರೆ ತಪ್ಪು ಗ್ರಹಿಕೆ ಅನ್ನೋದು ಏನು, ಎಲ್ಲಿ ಸರಿ ಮಾಡ್ಕೋಬೇಕು, ಇದಕ್ಕೆ ಬ್ಯೂಟಿಫುಲ್ ಆಗಿ ಕೇಸ್ ಸ್ಟಡೀಸ್ಗಳ ಮೂಲಕ, ಒಳ್ಳೆ ಎಕ್ಸಾಂಪಲ್ಸ್ಗಳ ಮೂಲಕ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಸಮಾಜವನ್ನು, ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಯೋಗಾತ್ಮ ಶ್ರೀಹರಿಯವರು. ಇನ್ನೊಂದಷ್ಟು ಮಾತುಕತೆ ಮುಂದುವರ್ಸೋಣ. ಸರ್, ಇವತ್ತು ಯಾವ ಒಂದು ಕೇಸ್ ಸ್ಟಡಿ, ಯಾವ ಎಕ್ಸಾಂಪಲ್ ಕೊಡ್ತಾ ಇದ್ದೀರಾ? ನಾನು ಆಡಿಯನ್ಸ್ ಎಲ್ಲ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀವಿ.
ನೀವು ಸ್ಕೂಲ್ಗೂ ಹೋಗಿದ್ದೀರಿ, ಕಾಲೇಜ್ಗೂ ಹೋಗಿದ್ದೀರಿ.
ಹೌದು.
ಸ್ಕೂಲಲ್ಲಿ ಸಾಧ್ಯ ಆದಷ್ಟು ಬೈಫರ್ಕೇಷನ್ ಇಲ್ಲ, ಅಂದರೆ ಎಲ್ರಿಗೂ ಒಂದೇ ಥರ ಫೀಸ್ ಇದೆ. ಆದರೆ ಕಾಲೇಜಿಗೆ ಬರ್ತಾ ಇದ್ದ ಹಾಗೆ ಮೆಡಿಕಲ್ಲು ಅಥವಾ ಎಂಜಿನಿಯರಿಂಗ್ ಹೋಗ್ಬೇಕಂತಂದರೆ ಎರಡು ಥರದ ಸೀಟ್ ಇದೆ. ಒಂದು ಡೊನೇಷನ್ ಸೀಟ್, ಇನ್ನೊಂದು ಮೆರಿಟ್ ಸೀಟ್.
ಹೌದು.
ಹೌದಾ? ಈಗ ಕಾಲೇಜ್ ನಡೆಸ್ಬೇಕು. ಕಾಲೇಜ್ ನಡೆಸೋಕ್ಕೆ ತಿಂಗಳಿಗೆ 1 ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತ ಅನ್ಕೋಣ. ದೊಡ್ಡ ಕಾಲೇಜ್, ಒಂದು 2000 ಜನ ಓದ್ತಾ ಇದ್ದಾರೆ. ಒಳ್ಳೊಳ್ಳೆ ಫೆಸಿಲಿಟಿ ಕೊಟ್ಟರೆ, ಒಳ್ಳೆ ಸ್ಯಾಲ್ರೀಸ್ ಕೊಟ್ಟರೆ ಒಳ್ಳೊಳ್ಳೆ ಪ್ರೊಫೆಸರ್ಸ್ ಬರ್ತಾರೆ, ಒಳ್ಳೆ ಸ್ಟಾಫ್ ಬರ್ತಾರೆ, ಇಡೀ ಅಡ್ಮಿನಿಸ್ಟ್ರೇಷನ್ ತುಂಬ ಚೆನ್ನಾಗಿರುತ್ತೆ. ಈಗ ಮೆರಿಟ್ ಸೀಟ್ನವರು ಸರ್ಕಾರನೇ ಫಿಕ್ಸ್ ಮಾಡುತ್ತೆ, ಇವ್ರಿಗೆ ಕಡಿಮೆ ದುಡ್ಡು ತಗೊಳ್ಳಿ ಅಂತ. ಅಂದರೆ ನೀವು ಫೀಸ್ ತೊಗೊಂಡ್ರೆ ನಾರ್ಮಲ್ ಡೊನೇಷನ್ ಸೀಟ್ ಕೊಟ್ಟವನಿಗೆ 10 ಲಕ್ಷ ಇದ್ದರೆ ಇವನಿಗೊಂದು 2 ಲಕ್ಷದ ಮುಗಿಸ್ಕೊಳ್ಳುತ್ತೆ. ಆದರೆ ಈ 2 ಲಕ್ಷ ಇವನು ಕೊಡಬೇಕಂತಂದರೆ ಡೊನೇಷನ್ ಸೀಟ್ ಅವನು 10 ಲಕ್ಷ ಕೊಟ್ಟಾಗಲ್ವಾ ಬ್ಯಾಲೆನ್ಸ್ ಆಗೋದು.
ಒಂದು ಇನ್ಸ್ಟಿಟ್ಯೂಷನ್ ಪಾಯಿಂಟ್ ಆಫ್ ವ್ಯೂ ಇಂದ ಅದು ನಡೆಸ್ಲಿಕ್ಕಾಗೋದು,
ನಡೆಸ್ಬೇಕು. ಈಗ ಬರೀ ಇಂಥವರೇ ಸೇರ್ಕೊಂಡ್ಬಿಟ್ರು ಅಂತ ಅನ್ಕೋಣ, ಕಡಿಮೆ ಫೀಸ್ ಕೊಡೋರೇ ಬಂದು ಸೇರ್ಕೊಂಡ್ರು ಅಂತ ಅನ್ಕೋಣ. ಆವಾಗ ಯಾವ ಥರದ ಟೀಚರ್ಸ್ ಸಿಗ್ತಾರೆ? ಒಳ್ಳೆ ಪೇ 1 ಲಕ್ಷ, 1.5 ಲಕ್ಷ, 2 ಲಕ್ಷ ಕೊಟ್ಟರೆ ಒಳ್ಳೊಳ್ಳೆ ಪ್ರೊಫೆಸರ್ಸು ಚೆನ್ನಾಗಿ ಹೇಳ್ಕೊಡೋರು ಬರ್ತಾರೆ. ಇಲ್ಲಪ್ಪ, ಇವ್ರ ಕೈಲಿ ಕೊಡೋಕ್ಕಾಗೋದು ಒಂದು 30-40 ಸಾವಿರ ರೂಪಾಯಿ ಮಾತ್ರ ಪ್ರೊಫೆಸರ್ಸ್ಗೆ, ಯಾಕೆಂದರೆ ಕಲೆಕ್ಷನ್ ಆಗ್ತಾ ಇಲ್ಲ. ಆವಾಗ ಎಂಥ ಪ್ರೊಫೆಸರ್ ಸಿಗ್ತಾರೆ?
ಅದಕ್ಕೆ ತಕ್ಕನಾದ ಇಂಟೆಲೆಕ್ಚುಯಲ್ ಕೆಪಾಸಿಟಿ ಇರೋರೇ ಸಿಗ್ತಾರೆ.
ಸೊ ಹಾಗಾಗಿ ಸರ್ಕಾರವು ಮತ್ತು ಕಾಲೇಜ್ನವರು ಒಂದು ಮ್ಯಾನೇಜ್ಮೆಂಟ್ ಥಿಂಕಿಂಗಿಂದ ಅವರೇನೆಂದರೆ ಕೆಲವರಿಗೆಲ್ಲ ದುಡ್ಡು ಕೊಡುವ ಅರ್ಹತೆ ಇದೆ, ತನ್ನ ಮಕ್ಕಳಿಗೆ ಚೆನ್ನಾಗಿ ದುಡ್ಡು ಕೊಟ್ಟು ಸೇರಿಸುವ ಸೌಕರ್ಯವೂ ಇದೆ.
ಹಾಗಾಗಿ ಅವ್ರ ಹತ್ರ ಡೊನೇಷನ್ ತಗೋಣ, ಇವ್ರ ಹತ್ರ ಕಡಿಮೆ ತಗೋಣ, ಇದೆರಡನ್ನೂ ತಗೊಂಡು ಕಾಲೇಜನ್ನು ನಡೆಸೋಣ, ಇಷ್ಟೇ. This is management of an education system. ಈಗ ನಮ್ಮಲ್ಲಿ ನಾವು ಮ್ಯಾನೇಜ್ಮೆಂಟ್ ಸೀಟ್ ಅಂದ ತಕ್ಷಣವೇ ಕಾಲೇಜ್ನವ್ರ ಮೇಲೆ ಉರ್ದು ಉರ್ದು ಬೀಳ್ತೀವಿ. ನನಗೆ ತುಂಬ ಜನ ಕಾಲೇಜ್ ಮ್ಯಾನೇಜ್ಮೆಂಟ್ ಫ್ರೆಂಡ್ಸ್ ಇದ್ದಾರೆ ನನ್ನೂರಲ್ಲಿ. ಅವರ ಕಷ್ಟ ಸುಖಗಳನ್ನು ಹೇಳ್ಕೊತಾರೆ. ನಮಗೆ ಇಬ್ಬರನ್ನೂ ಓದಿಸ್ಬೇಕು ಅಂತ ಆಸೆ, ಆದರೆ ಒಂದು ಫೆಸಿಲಿಟಿ ನಾನು ಜಾಸ್ತಿ ಕೊಟ್ಟಾಗ ಒಬ್ಬನಿಗೆ ಬರೀ 40% ಬಂದಿರುತ್ತೆ ಅಥವಾ 50% ಬಂದಿರುತ್ತೆ, ನಾನು ಸ್ವಲ್ಪ ಜಾಸ್ತಿ ದುಡ್ಡು ತೊಗೊಂಡು ಅವ್ರನ್ನ ಅಡ್ಮಿಷನ್ ಕೊಡ್ತೀವಿ. ಆದರೆ ಹೀಗೆ ಮಾಡೋದ್ರಿಂದ ನನಗೆ ಬಾಕಿಯವರಿಗೆ ಸ್ಯಾಲ್ರಿ ಕೊಡೋಕ್ಕೆ ಅಥವಾ ಬಾಕಿಯವರು ಕಡಿಮೆ ಕೊಟ್ಟಾಗ ನನಗೆ ಅದು ನಿಭಾಯಿಸೋಕ್ಕಾಗತ್ತೆ. ಅವ್ರು ಮಾತಾಡ್ತಾ ಮಾತಾಡ್ತಾ ಎಷ್ಟು ಸತ್ಯ ಅಲ್ವಾ ಅಂತ ಅನ್ಸುತ್ತೆ. ಸೊ ಮೆಸೇಜ್ ನಂದೇನು ಅಂದರೆ, ಈ ಥರದ ಯಾರೋ ಒಬ್ಬರು ದುಡ್ಡು ಕೊಡ್ತಾ ಇರೋದ್ರಿಂದ ಇನ್ನೊಬ್ಬರಿಗೆ ಕಡಿಮೆ ಫೀಸ್ ತಗೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಎರಡು ವಿಷಯಗಳಲ್ಲಿ ಭಿನ್ನತೆ ಬೇಡ ಅಂತ ಹೇಳ್ತಾ ಇದ್ದೀನಿ. ಮ್ಯಾನೇಜ್ಮೆಂಟು ಬೆಳೆಸಬಾರ್ದು, ಅವ್ರಿಗೆ ಸಪ್ರೇಟ್ ಜಾಗ ಇವ್ರಿಗೆ ಸಪ್ರೇಟ್ ಜಾಗ ತೋರಿಸ್ಬಾರ್ದು, ಇವ್ರಿಗೆ ಇವರ ತಲೆಯಲ್ಲಿ ಯಾರೋ ಹುಳ ಬಿಡಬಾರ್ದು. ಏನಂತ ನೋಡು, ಅವ್ರಿಗೆ ನಿಮಗೆ ಅವನು 40% ಬಂದಿದ್ರು ಕೊಟ್ಟಿದ್ದಾರೆ, 50% ಬಂದಿದ್ರು ಕೊಟ್ಟಿದ್ದಾರೆ, ನಿನಗೆ ನೀನು 95% ತೊಗೊಂಡಿದ್ಯಾ ನೋಡು, ನಿನಗೂ ಅದೇ ಟೀಚಿಂಗು, 40% ಅವ್ರಿಗೂ ಅದೇ ಟೀಚಿಂಗು. ಈ ತಲೆಯಲ್ಲಿ ಹುಳ ಬಂದುಬಿಟ್ರೆ ಅವರಿಗೆ ಅವ್ರ ವಿರೋಧಿಗಳಾಗಿ ಕಾಣ್ತಾರೆ. ನನ್ನ ಮೆಸೇಜು, ಅವರು 10 ಲಕ್ಷ 20 ಲಕ್ಷ 30 ಲಕ್ಷ ಕೊಟ್ಟಿದ್ದಕ್ಕಲ್ವ ನಿಮ್ಮ ಫೀಸ್ ಕಡಿಮೆ ಆಗಿದ್ದು. ನಾನು ಟ್ರೈನ್ದೊಂದು ಮೆಸೇಜ್ ಹೇಳಿದ್ದೆ, ಯಾರೋ ಲಕ್ಸುರಿ ಕ್ಲಾಸಲ್ಲಿ ಟ್ರಾವೆಲ್ ಮಾಡಿದ್ದಕ್ಕಲ್ವಾ ಈ ಜನರಲ್ ಕ್ಲಾಸ್ನವ್ರಿಗೆ ಕಡಿಮೆ ಆಗಿದ್ದು. ಸೊ ಜನರಲ್ ಕ್ಲಾಸ್ನವ್ರಿಗೆ ಇಲ್ಲಿ ರೆಗ್ಯುಲರ್ ಮೆರಿಟ್ ಸೀಟ್ನವ್ರಿಗೆ ಅನ್ನಿಸ್ಬೇಕು, thanks to my people who have put a share, ನನ್ನ ಶೇರು ಕೂಡ ನೀವೇ ಹಾಕಿದ್ದೀರಿ ಅಂತ ಹೇಳಬೇಕು.
Gratitude again. Correct.
ಇವ್ರು ಹೇಳಬೇಕು. ಅವರಿಗೆ ಅಹಂಕಾರ ಬರಬಾರ್ದು, ನೋಡಿ ನಾನು 50% ತೊಗೊಂಡ್ರೆ ಹೆಂಗೆ ಸೀಟ್ ತೊಗೊಂಡೆ ಅಂತ ಅನ್ನಿಸ್ಬಾರ್ದು. ಯಾಕೆಂದರೆ ಮಕ್ಕಳೆಲ್ಲ ಸೀಟ್ ತೊಗೊಂಡಿದ್ದು ಅವ್ರ ಅಪ್ಪ ಅಮ್ಮನ ದುಡ್ಡು. ಇಷ್ಟೇ. ಸಮಾಜವನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಎರಡು ಮನಸ್ಥಿತಿಗಳು ಬೇಕು. ಕ್ಲಾಸಲ್ಲಿ ಕೂತಿದ್ದಾರೆ, ಕ್ಲಾಸಲ್ಲಿ ಕೂತಾಗ ಎಲ್ಲರೂ ಸ್ಟೂಡೆಂಟ್ಸೇ. ಇದು ಡೊನೇಷನ್ ಸ್ಟೂಡೆಂಟು, ಇದು ಮೆರಿಟ್ ಸ್ಟೂಡೆಂಟು, ಎರಡೂ ಅಲ್ಲ. ಅಲ್ಲಿ ಎಲ್ಲರೂ ಸೇರಿ they are called students. Students students ಆಗೇ ಇರಬೇಕು. ಬೈಫರ್ಕೇಷನ್ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಜಾತಿಯ ಬೈಫರ್ಕೇಷನ್ನು ಆಗಬಾರ್ದು, ಅಲ್ಲಿ ಧರ್ಮದ ಬೈಫರ್ಕೇಷನ್ನು ಆಗಬಾರ್ದು, ರಿಸರ್ವೇಷನಿನ ಬೈಫರ್ಕೇಷನ್ನು ಆಗಬಾರ್ದು, ಡೊನೇಷನ್ ಸೀಟು ಮೆರಿಟ್ ಸೀಟಿನ ಬೈಫರ್ಕೇಷನ್ನು ಆಗಬಾರ್ದು. ಇವನು ನಾರ್ತ್ ಇಂಡಿಯನ್ನು, ಇವನು ಸೌತ್ ಇಂಡಿಯನ್ ಬೈಫರ್ಕೇಷನ್ ಆಗಬಾರ್ದು. ಯಾರೋ ನಾರ್ತ್ ಇಂಡಿಯನ್ಗೆ ಅವನು ಹೊರಗಡೆಯಿಂದ ಬಂದಿದ್ದಾನೆ, ಅವನಿಗೆ ಜಾಸ್ತಿ ತೊಗೊಂಡಿರ್ತಾರೆ, ಅವನು ಕೊಡೋಕ್ಕೆ ಆಗಿದೆ, ಅವ್ರ ಅಪ್ಪ ಅಮ್ಮಂಗೆ ಕೊಡೋಕ್ಕಾಗಿದೆ, ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದಕ್ಕೆ ಕಾಲೇಜ್ ನಡೀತಾ ಇದೆ.
ಮೆಜಾರಿಟಿ ಜನ ಮ್ಯಾನೇಜ್ಮೆಂಟ್ನವರು ಅವ್ರು ಎಷ್ಟೇ ಕಾಲೇಜಿಗೆ ಸಂಪಾದನೆ ಮಾಡಿದ್ರೋ ಅವರ ಪರಿಸ್ಥಿತಿ ಏನು ಚೇಂಜ್ ಆಗಿರಲ್ಲ. ಅವರು ಟೆನ್ಷನ್ ತಗೊಂಡು 24 ಗಂಟೆಗಳ ಕಾಲ ಅವರ ಆರೋಗ್ಯ ಹಾಳು ಮಾಡಿಕೊಂಡು ಅವ್ರು ಏನೋ ಒಂದು ಆರ್ಗನೈಸೇಷನ್ ನಡೆಸುವ ಒಂದು ಉದ್ದೇಶ, ಹಂಬಲ, ಚಪಲ, ಛಲ ಎಲ್ಲ ಇರುತ್ತೆ. ಅದು ನಡೆಸುವಾಗ ಈ ಥರದ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ತುಂಬ ಮಾಡ್ತಾರೆ. ಪ್ರತಿ ಆರ್ಗನೈಸೇಷನಲ್ಲಿ, ಪ್ರತಿ ಸಿಸ್ಟಮಲ್ಲಿ, ಪ್ರತಿಯೊಂದು ಸೆಕ್ಟರಲ್ಲಿ ಇದು ಹಾಗೆ ಆಗತ್ತೆ. ಹಾಗೆ ಆದಾಗ ತಪ್ಪರ್ಥ ತಿಳ್ಕೊಳ್ಳದೆ thank you ಹೇಳೋವಂಥ ಮನಸ್ಥಿತಿ ನಮ್ಮದಾದರೆ ಸಮಾಜ ಮತ್ತೆ ಜೋಡಿಸ್ಕೊಳ್ಳೋಕೆ ಶುರು ಮಾಡ್ತೀವಿ. ಇಷ್ಟೇ ನನ್ನ ಮೆಸೇಜ್. ಕಾಲೇಜನ್ನು ನೆಪ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರದ ಎಲ್ಲ ಸೆಕ್ಟರ್ಗಳಲ್ಲಿ ಇದಿದೆ.
ನಿಜ. Beautiful, such a strong message ಇದು ಆ್ಯಂಡ್ ವಂಡರ್ಫುಲ್ ಎಕ್ಸಾಂಪಲ್. ಅದನ್ನು ಕ್ಲೀನಾಗಿ ಎಲ್ಲಿಗೆ ಬೇಕಾದರೂ ತೂಗಿಸ್ಕೋಬೋದು, ಅದನ್ನ ರಿಲೇಟ್ ಮಾಡ್ಕೊಳ್ಬೋದು. ಆ್ಯಂಡ್ ಯಾವ್ದಾರ ಒಂದು ಸಿಸ್ಟಮ್ ಇದೆ ಅಂದಾಗ ಸರಿ ತಪ್ಪು ಅಂತ ಹೊರಗಡೆ ನಿಂತ್ಕೊಂಡು ಹೇಳ್ಬಿಡೋದು ಸುಲಭ, ಕಾಮೆಂಟ್ ಮಾಡೋದು ಸುಲಭ. ಸೊ ಏನೇ ಒಂದು ಸಿಸ್ಟಮ್ ಇದೆ, ಒಂದು ಸೆಟ್ ಪ್ಯಾಟ್ರನ್ ಇದೆ ಅಂದರೆ ಅದ್ರ ಹಿಂದೆ ಸಾಕಷ್ಟು ಲಾಜಿಕ್ ಇರುತ್ತೆ ಅದನ್ನ ಮ್ಯಾನೇಜ್ ಮಾಡೋಕ್ಕೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ಬಹುಶಃ.
ಅಷ್ಟೇ ನನ್ನ message.
Lovely, thank you so much.